ಒಂದು ಮನುಷ್ಯನ ಯಾತ್ರೆ ಪುಣ್ಯವಾಗಿದೆ. ಒಂದು ಮನುಷ್ಯನ ಯಾತ್ರೆ ಪುಣ್ಯ ಯಾತ್ರೆ, ವಿಜಯ ಯಾತ್ರೆ. ಆ ಮನುಷ್ಯ ಯಾವ ರೀತಿ ಜೀವನ ಮಾಡಿದಾನೋ ಅದೇ ರೀತಿ ಅವನ ಕೊನೆಯ ಒಂದು ಸ್ಥಿತಿ, ಅಂತಿಮ ಯಾತ್ರೆ ಅಂತ ಹೇಳ್ತಾರಲ್ಲ, ಆ ಅಂತಿಮ ಯಾತ್ರೆ ಆಗುವಾಗ ಅದು ವಿಜಯ ಯಾತ್ರೆ ಆಗಬೇಕು, ಪುಣ್ಯ ಯಾತ್ರೆ ಆಗಬೇಕು. ಆ ವಿಜಯ ಯಾತ್ರೆ ಪುಣ್ಯ ಯಾತ್ರೆ ಆಗಬೇಕು ಅಂತ ಹೇಳಿದ್ರೆ ಮನುಷ್ಯನ ಜೀವನ ಹೇಗೆ ಉಂಟು ಅದರ ಮೇಲೆ ಎಲ್ಲ ಅಡಗಿದೆ. ಕೊನೆಗೆ ಇರುವುದೊಂದು ಹೆಸರು ಮಾತ್ರ.
ಹೌದು.
ಕೊನೆಗಿರುವುದು ಒಂದು ಹೆಸರು ಮಾತ್ರ ಇರುವುದು ಫೈನಲಿ ಆಗಿ. ಆ ಹೆಸರು ಶಾಶ್ವತವಾಗಿ ಉಳಿಬೇಕು. ಸೂರ್ಯ ಚಂದ್ರ ಇರುವಲ್ಲಿವರೆಗೆ ಒಂದು ಹೆಸರು ಉಳಿದುಕೊಂಡ್ರೆ ಅವರ ಜೀವನ ಬಹಳ ಪವಿತ್ರವಾದ ಜೀವನ ಅಂತ ಹೇಳ್ಬೋದು. ಈ ಪವಿತ್ರವಾದ ಜೀವನ ಏನು ಮಾಡ್ತದೆ? ಸತ್ಯದ ದಾರಿ ಏನು ಮಾಡ್ತದೆ? ಒಂದು ಗುರುವಿನ ಸೇವೆ ಏನು ಮಾಡ್ತದೆ? ಸಾವಿರ ರೀತಿಯಲ್ಲಿ ಪ್ರಶ್ನೆಗಳು ಬರ್ತದೆ. ಅವರು ಕೇವಲ ಪ್ರೆಸೆಂಟ್ ಅನ್ನು ಮಾತ್ರ ಥಿಂಕ್ ಮಾಡುವರು. ಅರ್ಥ ಆಯ್ತು? ಈ ಪ್ರೆಸೆಂಟ್ ಆಗಬೇಕು ಅಂತ ಹೇಳಿದ್ರೆ ಫಾಸ್ಟ್ ಇದೆ ಅಲ್ವಾ?
ಹೌದು.
ಪ್ರೆಸೆಂಟ್ ಆಗ್ಬೇಕಾದ್ರೆ ಪಾಸ್ಟ್ ಇದೆ. ಮನುಷ್ಯನ ಜೀವನದಲ್ಲಿ ಕೆಲವು ಸಮಯ ಸಂದರ್ಭದಲ್ಲಿ ಯಾವುದನ್ನು ಆಯ್ಕೆ ಮಾಡಿಕೊಳ್ಬೇಕು ಅಂತೇಳಿ ಕರೆಕ್ಟ್ ಆಗಿ ತಿಳಿದಿರ್ಬೇಕು. ಯಾರಿಗೆ? ಮನುಷ್ಯನಿಗೆ.
ಹೌದು.
ಕರ್ಮಗಳು ಪ್ರೆಸೆಂಟ್ ಅಲ್ಲಿ ಇದೆ ಅಂತ ಹೇಳಿದ್ರೆ ಅದು ಪ್ರೆಸೆಂಟಿನ ವಿಚಾರಗಳಲ್ಲ, ಅದು ಪಾಸ್ಟಿನ ವಿಚಾರ.
ಹೌದು. ಹೌದು.
ಫ್ಯೂಚರ್ ಅಲ್ಲಿ ನಾವು ಒಂದು ಏನೊಂದು ಒಳ್ಳೆಯದನ್ನು ಅನುಭವಿಸ್ತೇವೆ ಅಂತ ಹೇಳಿದ್ರೆ ಅದು ಪ್ರೆಸೆಂಟ್ನ ವಿಚಾರ.
ಹೌದು.
ಹೇಳೋದು ಅರ್ಥ ಆಗ್ತದಾ?
ಆಗ್ಬೋದು.
ಹಾಗೆ ಒಂದು ಗುರುವಿನ ಸೇವೆ ಮಾಡಿದ್ರೆ, ಒಂದು ಸತ್ಯದ ದಾರಿಯಲ್ಲಿ ಹೋದರೆ, ಮನುಷ್ಯ ಜನ್ಮದ ಸಾರ್ಥಕತೆ ತಿಳಿದುಕೊಂಡರೆ ಅವನ ಹೆಸರು ಕೊನೆಯವರೆಗೂ ಇರ್ತದೆ, ಶಾಶ್ವತವಾಗಿರ್ತದೆ. ಒಂದು ತಾಯಿ ತಂದೆ ಹೊಟ್ಟೆಯಲ್ಲಿ ಹುಟ್ಟಿದವ ರಾಮ, ಇವತ್ತಿಗೂ ನಾವು ರಾಮ ಅಂತ ಹೇಳ್ತೇವೆ ಅಲ್ವಾ?
ಹೌದು. ಹೌದು.
ಅವನ ಹೆಸರಿಗೆ ಅಳಿವು ಬರಲಿಲ್ಲ, ಅಳಿವು ಬರುವುದೂ ಇಲ್ಲ. ತುಂಬಾ ದೂರದ ವಿಚಾರ ದೇವರು ಅಂತ ಹೇಳು. ಒಂದು ಯೇಸು ಕ್ರಿಸ್ತ ಪಕ್ಕದಲ್ಲಿರುವ ಅಲ್ವಾ?
ಹೌದು.
ಅವನ ಹೆಸರು ಅಳಿದಿದ್ದ ಇಲ್ಲ. ರಾಮ ಅದು ತುಂಬಾ ಲಾಂಗ್ ಆಯ್ತು. ಆ ಒಂದು ಯೇಸು ತುಂಬಾ ಹತ್ತಿರ ಅಲ್ವಾ?
ಹತ್ತಿರ. ಹೌದು.
ಒಂದು ಪೈಗಮ್ಮ ತುಂಬಾ ಹತ್ತಿರದಲ್ಲಿ ಅಲ್ವಾ? ಅವರ ಹೆಸರು ಶಾಶ್ವತವಾಗಿ ಉಂಟಲ್ವಾ?
ಹೌದು.
ಕಾರಣ ಏನು? ಅವರು ಮಾಡಿದ ಜೀವನದ ಶೈಲಿ, ಅವರ ಜೀವನ ಹೇಗಿತ್ತು, ಅವರಿಂದ ಎಷ್ಟು ಜನ ಸತ್ಯದ ದಾರಿಯಲ್ಲಿ ಹೋದರು ಅಲ್ವಾ?
ಅದೇ ರೀತಿ ಹೇಳುದಾದ್ರೆ ರಾಮಕೃಷ್ಣ ಪರಮಹಂಸರು, ದೇವರನ್ನೆಲ್ಲ ಬಿಡುವ ಅಂತ ರಾಮಕೃಷ್ಣ ಪರಮಹಂಸರು, ಶಿರಡಿ ಸಾಯಿಬಾಬಾ, ವಿವೇಕಾನಂದರು, ಅಲ್ವಾ? ಯಾವ ಧರ್ಮ ಆದ್ರೂ ಪರವಾಗಿಲ್ಲ, ಆ ವ್ಯಕ್ತಿ ಹೇಗೆ ಅಂತ ಹೇಳಿದ್ರು, ಆ ವ್ಯಕ್ತಿಯ ಒಳಗಿರುವ ಗುಣಗಳು ಹೇಗೆ ಅಂತ ಹೇಳಿದ್ರು. ಯಾವ ಜಾತಿ ಆದ್ರೂ ಪರವಾಗಿಲ್ಲ, ಭಗವಂತ ನೋಡುದು ಅದನ್ನು. ಭಗವಂತ ಜಾತಿ ಧರ್ಮವನ್ನೆಲ್ಲ ನೋಡುದಿಲ್ಲ. ಎಲ್ಲಾ ಜಾತಿಯವರಿಗೂ, ಎಲ್ಲಾ ಧರ್ಮದವರಿಗೂ, ಎಲ್ಲಾ ಮನುಷ್ಯರಿಗೂ ಎಲ್ಲ ಒಂದನ್ನೇ ಕೊಟ್ಟಿದ್ದಾನೆ. ಹೊರಗೆಲ್ಲ ಬೇರೆ ಬೇರೆ ಕಾಣ್ಬೋದು, ಒಳಗಿನ ಆರ್ಗನ್ಸ್ ಎಲ್ಲ ಎಲ್ಲ ಒಂದೇ ಅಲ್ವಾ?
ಹೌದು.
ಹಾರ್ಟ ಹಾರ್ಟೇ ಅಲ್ವಾ? ಕಿಡ್ನಿ ಕಿಡ್ನಿ ಅಲ್ವಾ? ಅದು ಬೇರೆ ಬೇರೆ ಇಲ್ಲಿ ಡಿವೈಡ್ ಆಗಲ್ಲ. ಮೇಲ್ಜಾತಿ ಕೀಳ್ ಜಾತಿ, ಆ ಧರ್ಮ ಈ ಧರ್ಮ ಅಂತ ಹೇಳಿ ಇದೆಲ್ಲ ಹೊರಗಿನಿಂದ ಆಗುವ ವಿಚಾರದಲ್ಲಿ. ಇದೆಲ್ಲ ಮನುಷ್ಯ ಮಾಡಿಕೊಂಡದ್ದು ಅಂತ ಇದೆಲ್ಲ ಅರ್ಥ ಆಗುದಿಲ್ಲ ಮನುಷ್ಯನಿಗೆ.
ಹೌದು.
ಇದೆಲ್ಲ ನಾವು ಮಾಡಿಕೊಂಡದಪ್ಪ ಅಂತ ಹೇಳಿ, ಇಲ್ಲಿ ಎಂಥದ್ದು ಇಲ್ಲ ಅಂತ ಹೇಳಿ ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡ್ರೆ ಎಲ್ಲ ಒಂದೇ ಅಂತ ಹೇಳುವ ಸ್ಥಿತಿ. ಎಲ್ಲ ಒಂದೇ ಅಂತ ಹೇಳುವ ಸ್ಥಿತಿ ಯಾರಿಗ ಒಬ್ಬನಿಗೆ ಬರ್ತದೋ ಅವನು ಈ ಪ್ರಪಂಚದಲ್ಲಿ ಏನೋ ಒಂದು ರೀತಿಯಲ್ಲಿ ಶಾಶ್ವತವಾಗಿ ಉಳಿದುಕೊಳ್ತಾನೆ. ಮಹಾ ಮಹಾ ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು ಅಂತೇಳಿ ಇವತ್ತು ಅನೇಕ ಹೆಸರನ್ನು ಹೇಳ್ತೇವೆ. ಸಪ್ತ ಋಷಿಗಳು, ಅಗಸ್ತ್ಯರು, ವಶಿಷ್ಠರು, ವಿಶ್ವಾಮಿತ್ರರು, ಭಾರದ್ವಾಜರು, ಗೌತಮರು, ಕಶ್ಯಪರು, ಜಮದಗ್ನಿ ಅಂತೇಳಿ ಹೇಳ್ತೇವೆ ಅಲ್ವಾ? ಎಲ್ಲ ವಿಷಯ ಅವರನ್ನು ನೋಡಿದವರಿದ್ದಾರೆ? ಇಲ್ಲ.
ಇಲ್ಲ.
ಆದ್ರೆ ಅವರ ಹೆಸರು ಇವತ್ತಿಗೂ ಶಾಶ್ವತವಾಗಿದ್ದೇ. ಅವರ ಹೆಸರು ಶಾಶ್ವತವಾಗಿ ಇದೆ ಅಂತ ಹೇಳಿದ್ರೆ ಅವರನ್ನು ಹಿಂಬಾಲಿಸಿದವರು ಯಾರಾದ್ರೂ ಒಬ್ರು ಇರ್ಬೋದು, ಅವರ ಸತ್ಯವನ್ನು ತಿಳಿದು, ಅವರ ಶಕ್ತಿಯನ್ನು ತಿಳಿದು ಅಲ್ವಾ? ಅದು ಇವತ್ತಿನವರೆಗೆ ಬರ್ತಾ ಉಂಟಲ್ವ?
ಹೌದು.
ಪ್ರತಿಯೊಬ್ಬನ ಅಂತರಾತ್ಮದಲ್ಲಿ ಕೂತ್ಕೊಂಡಿದೆ ಅಲ್ವಾ? ಗೌತಮ ಬುದ್ಧ, ಗೌತಮ ಬುದ್ಧ ಹೋಗಿ ಎಷ್ಟೋ ವರ್ಷಗಳಾಯಿತು. ಭಾರತ ದೇಶವನ್ನೇ, ಭಾರತ ದೇಶದಿಂದಲೇ ಗಡಿಪಾರು ಮಾಡಿದ್ರು ಗೌತಮ ಬುದ್ಧನನ್ನು.
ಹೌದು.
ಅಂಥದ್ರಲ್ಲಿ ಇವತ್ತು ಭಾರತ ದೇಶದ ಮನೆ ಮನೆಯಲ್ಲಿ ಗೌತಮ ಬುದ್ಧನ ಒಂದು ವಿಗ್ರಹ ಉಂಟು, ಒಂದು ಫೋಟೋ ಉಂಟು. ಸತ್ಯ ಅಲ್ವಾ? ಈಗ ಈ ಕಾನೂನು ಎಲ್ಲಿ ಹೋಯ್ತು? ಆ ಲೆಕ್ಕದಲ್ಲಿ ಗಡಿಪಾರು ಮಾಡಿ ಭಾರತ ದೇಶದಲ್ಲಿ ಬುದ್ಧ ಸರಿ ಇಲ್ಲ ಅಂತ ಹೇಳಿದ ಒಂದು ಕಾಲಘಟ್ಟವು ಈಗಿನ ಕಾಲಘಟ್ಟವು ಹೇಗೆ ಉಂಟು?
ಹೌದು.
ಸತ್ಯ ಅರ್ಥ ಆದ ನಂತರ ಎಲ್ಲರೂ ಒಪ್ಪುತ್ತಾರೆ ಅಲ್ವಾ? ಸತ್ಯ ಅರ್ಥ ಆಗಬೇಕು. ಸತ್ಯ ಅರ್ಥ ಆದ್ರೆ ಒಪ್ಲಿಕ್ಕೆ ಆಗುದು. ಈ ಸತ್ಯ ಅರ್ಥ ಆಗ್ಲಿಕ್ಕೆ ಬೇಕಾಗಿ ಗುರುವಿನ ಸೇವೆ ಅಂತ ಹೇಳಿ. ಎಲ್ಲರಿಗೂ ಗುರುವಿನ ಸೇವೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ತುಂಬಾ ಕಷ್ಟ ಆಗ್ತದೆ ಗುರು ಸೇವೆ ಮಾಡ್ಲಿಕ್ಕೆ, ಆಗುದಿಲ್ಲ. ಗುರು ಸೇವೆ ಮಾಡುವವನಿಗೆ ಯಾರು ಇರಬಾರ್ದು, ನಾವು ಅನಾಥನಾಗಿರ್ಬೇಕು. ಭೂಮಿ ಮತ್ತು ಆಕಾಶ ಮಾತ್ರ ಇರ್ಬೇಕು. ಭೂಮಿ ಮತ್ತು ಆಕಾಶ ಯಾರಿಗೊಬ್ಬನಿಗೆ ಉಂಟು ಅವನು ಗುರು ಸೇವೆ ಮಾಡ್ಲಿಕ್ಕೆ ಯೋಗ್ಯನಾದ.
ಅದರಲ್ಲಿಯೂ ಅನೇಕ ರೀತಿಯ ವಿಷಯಗಳುಂಟು. ಅರ್ಥ ಆಗ್ತದೆ? ಭೂಮಿ ಮತ್ತು ಆಕಾಶ ನಂಬಿ ಅದೆಷ್ಟೋ ಮನುಷ್ಯ ಜೀವರಾಶಿಗಳಿದ್ದಾರೆ, ಅದೆಷ್ಟೋ ಮಾನವರಿದ್ದಾರೆ. ಅವರವರ ಸ್ಥಿತಿಗಳಿಗೆ ತಕ್ಕ ಹಾಗೆ ಈ ಮಾಯವನ್ನು ಅಂಟಿಸಿಕೊಳ್ಳದೆ ಏಕಾಂಗಿಯಾಗಿ ಏಕಾಂತವಾಗಿ ಭೂಮಿ ಮತ್ತು ಆಕಾಶದ ಸ್ಥಿತಿಯಲ್ಲಿ ಇರುವವರು ಇದ್ದಾರೆ, ಇಲ್ಲ ಅಂತ ಇಲ್ಲ. ಅದರಲ್ಲಿ ಒಂದು ಪವಿತ್ರವಾದ ಸ್ಥಿತಿ ಇದೆ. ಈ ಭೂಮಿ ಮತ್ತು ಆಕಾಶದ ನಡುವಲ್ಲಿ ನಾನು ನಿಲ್ಲಲಿಕ್ಕೆ ಕಾರಣ ಗುರು ಅಂತ ಹೇಳಿ ತಿಳ್ಕೊಳ್ಳುವುದು. ಅವರ ಗುರುವನ್ನು ಮಾತ್ರ ಹಿಡ್ಕೊಳ್ತಾರೆ. ಅಂಥವರಿಗೆ ಮಾತ್ರ ಗುರುವಿನ ಸೇವೆ ಏನು ಅಂತೇಳಿ ಅರ್ಥ ಆಗ್ಬೋದು. ಬೇರೆ ಯಾರಿಗೂ ಗುರು ಸೇವೆ ಅಂದ್ರೆ ಅಂತ ಅರ್ಥ ಆಗ್ಲಿಕ್ಕಿಲ್ಲ, ಗುರು ಅಂದ್ರೆ ಏನು ಅಂತೇಳಿ ತಿಳಿದುಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಆದ ಕಾರಣ ಈ ಪ್ರಪಂಚದಲ್ಲಿ ಇಷ್ಟೆಲ್ಲ ಮಹಾ ಮಹಾಜ್ಞಾನಿಗಳು ಬಂದರೂ ಕೂಡ ಈ ಪ್ರಪಂಚ ಪರಿವರ್ತನೆ ಆಗದೇ ಇರಲಿಕ್ಕೆ ಕಾರಣ ಇದುವೇ, ಬೇರೇನಲ್ಲ. ಈಗ ಅಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಎಲ್ಲ ಯಾವ್ದ್ಯಾವ್ದು ರೀತಿಯಲ್ಲಿ ಹೇಳ್ತಾರೆ. ಆದ್ರೆ ಯಾರು ಎಂಥದ್ದು ಹೇಳಿದ್ರು ಕೂಡ ನಾನು ಎಂಬುದಿದೆ ಅಲ್ವಾ? ಆ ನಾನು ಎಂಬುದನ್ನು ಬಿಡ್ಲಿಕ್ಕೆ ಆಗುದಿಲ್ಲ ಇಲ್ಲಿ. ನಾನು ಎಂಬುದನ್ನು ಬಿಟ್ಟರೆ ಅಲ್ಲಿ ಮತ್ತೆ ಏನು ಇಲ್ಲ. ಎಲ್ಲದಕ್ಕೂ ನಾನು ತಾನೆ. ಧರ್ಮಕ್ಕೂ ನಾನೇ ಬರುದು, ಜಾತಿಗೂ ನಾನೇ ಬರುದು, ಕೆಲಸಕ್ಕೂ ನಾನೇ ಬರುದು, ಎಲ್ಲದಕ್ಕೂ ನಾನೇ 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 ಅಂತ ಬರುದು ಅಲ್ವಾ?
ಹೌದು.
ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳುದು. ಆ ಸತ್ಯದ ದಾರಿ ಎಲ್ಲರಿಗೆ ಸಿಗುವುದಿಲ್ಲ. ಇನ್ನು ಅವರವರ ಪುಣ್ಯಕ್ಕೆ ತಕ್ಕಾಗಿ, ಅವರವರ ಜನ್ಮಕ್ಕೆ ತಕ್ಕಾಗಿ, ಅವರವರ ಶಕ್ತಿಗೆ ತಕ್ಕಾಗಿ, ಅವರವರ ಕೆಪಾಸಿಟಿಗೆ ತಕ್ಕಾಗಿ ಆ ಗುರುವಿನ ಸೇವೆ ಸಿಗ್ತದೆ. ಅದರ ಸಿಕ್ಕಿದ ಜ್ಞಾನವನ್ನು ಪಡೆದುಕೊಂಡು ಒಳ್ಳೆಯ ರೀತಿಯಲ್ಲಿ ಜೀವನವನ್ನು ಮಾಡಿಕೊಂಡಿರುವುದು. ಹೇಳುದು ಅರ್ಥ ಆಗ್ತದ?
ಹೌದು ಗುರುದೇವ್.
ಆದ ಕಾರಣ ಗುರು ಸಿಗುವುದೇ ಕಷ್ಟ. ಗುರು ಎಲ್ಲರಿಗೂ ಸ್ವಂತವಾದವರು, ಒಬ್ಬರಿಗೆ ಸ್ವಂತವಾದವರಲ್ಲ ಗುರು, ಪ್ರತಿಯೊಬ್ಬರಿಗೂ ಸ್ವಂತವಾದವರು ಗುರು. ಆ ಗುರು ಅಂತ ಹೇಳುವುದಕ್ಕೆ ಯಾವುದೇ ಭೇದ ಭಾವಗಳಿಲ್ಲ. ಜಾತಿ, ಕುಲ, ಗೋತ್ರ, ಮತ, ಧರ್ಮ, ಗಿರ್ಮ ಯಾವುದಿಲ್ಲ ಗುರು ಎಂಬ ಸ್ಥಿತಿ. ಅದು ಒಂದಕ್ಕೆ ಸೀಮಿತವಾಗಿ ಉಂಟು ಅಂತ ಹೇಳಿದ್ರೆ ಅದು ಗುರು ಆಗುದಿಲ್ಲ ಅಂತ ಹೇಳುದು, ಆ ಸ್ಥಿತಿಗೆ ಹೋಗಿ ತಲುಪುದಿಲ್ಲ ಅಂತ ಹೇಳುದು. ಅದು ಎಲ್ಲದಕ್ಕೂ ಸೀಮಿತವಾಗಿದ್ದರೆ ಮಾತ್ರ ಅದು ಆ ಗುರು ಸ್ಥಿತಿ ಅಂತೇಳಿ ಕಂಡುಹಿಡಿಲಿಕ್ಕೆ ಆಗುದು. ಅರ್ಥ ಆಗ್ತಾ ಹೇಳುದು. ಹಾಗೆ ಒಂದು ರೋಗಿಗಳಿಗೆ ಡಾಕ್ಟರ್ ಎಷ್ಟು ಮುಖ್ಯವೋ ಅದೇ ರೀತಿ ಈ ಸತ್ಯದ ದಾರಿಯಲ್ಲಿ ಬರುವವರಿಗೆ ಗುರು ಬಹಳ ಮುಖ್ಯ, ಬಹಳ ಮುಖ್ಯ. ಬೇರೆ ಯಾವುದಕ್ಕೂ ಗುರು ಬೇಡ, ಸತ್ಯದ ದಾರಿಯಲ್ಲಿ ಬರುವವರಿಗೆ ಈ ಗುರು ಬಹಳ ಮುಖ್ಯ. ರೋಗಿಗಳಿಗೆ ಡಾಕ್ಟರ್ ಮುಖ್ಯವೇ ಅಲ್ವಾ?
ಹೌದು.
ಅದೇ ರೀತಿ ಆ ಸತ್ಯ ಬರಬೇಕು ಅಂತ ಹೇಳಿದ್ರೆ, ಆ ಸತ್ಯ ತಿಳಿಬೇಕು ಅಂತ ಹೇಳಿದ್ರೆ ಅನೇಕ ರೀತಿಯ ರೋಗಗಳು ಬರಬೇಕು. ಭೌತಿಕ ಪ್ರಪಂಚದಲ್ಲಿ ಇರುವ ರೋಗಿಗಳು ಬೇರೆ, ಆಧ್ಯಾತ್ಮಿಕ ಪ್ರಪಂಚದಲ್ಲಿರುವ ರೋಗಿಗಳು ಬೇರೆ. ಗೊತ್ತಾಯ್ತಾ? ಆದ ಕಾರಣ ಹೇಳುದು, ಗುರು ಒಬ್ಬರಿಗೆ ಸ್ವಂತವಾದವರಲ್ಲ, ಅವರೆಲ್ಲರಿಗೂ ಸ್ವಂತವಾದವರು. ಭಕ್ತನ ಪ್ರೀತಿಗೆ ತಕ್ಕವಾಗಿ, ಅವನವನ ನಂಬಿಕೆಗೆ ತಕ್ಕ ಹಾಗೆ, ಅವನವನ ಭಕ್ತಿಗೆ ತಕ್ಕವಾಗಿ, ಅವನವನ ಶುದ್ಧ ಮನಸ್ಸಿಗೆ ತಕ್ಕವಾಗಿ ಖಂಡಿತವಾಗಿಯೂ ಅವರವರಿಗೆ ಒಳ್ಳೆಯದೇ ಆಗುತ್ತದೆ. ಆದರೆ ಅವರವರು ಯಾವ ರೀತಿ ಇಟ್ಟುಕೊಂಡಿದ್ದಾರೆ ಅದೇ ರೀತಿ ಅವರಿಗೆ ಸಿಗುವ ಫಲ, ರಿಸಲ್ಟ್. ಪುಣ್ಯ ಯಾತ್ರೆ, ವಿಜಯ ಯಾತ್ರೆಯ ಒಂದು ಶುಭ ಸಂದೇಶ. ಎಲ್ಲ ಭಕ್ತಾದಿಗಳಿಗೆ ಒಳ್ಳೆಯದೇ ಆಗುದು. ಎಲ್ಲ ಗುರುಗಳು ಎಲ್ಲ ಭಕ್ತರುಗಳ ಮನೆಗೆ ಹೋದ್ರು, ಒಂದೊಂದು ರೀತಿ ಒಂದೊಂದು ರೀತಿ ಒಂದೊಂದು ರೀತಿ ಉಪಚಾರ ಆಯ್ತು, ಒಂದೊಂದು ರೀತಿ ಒಂದೊಂದು ರೀತಿ ಗುರು ಸೇವೆ ಆಯ್ತು ಅಲ್ವಾ? ಇದು ಅವರವರ ಅಂತರಾತ್ಮಲ್ಲಿ ಎಷ್ಟರ ಮಟ್ಟಿಗೆ ಶುದ್ಧದಿಂದ ಅವರು ಮಾಡಿದ್ದಾರೆ ಸೇವೆ, ಅಂತರಾತ್ಮದಲ್ಲಿ ಎಷ್ಟರ ಮಟ್ಟಿಗೆ ಶುದ್ಧತೆಯಿಂದ, ಎಷ್ಟರ ಮಟ್ಟಿಗೆ ಶರಣಾಗತಿಯಿಂದ ಆ ಗುರು ಸೇವೆ ಮಾಡಿದ್ದಾರೆ ಎಂಬುದರ ಮೇಲೆ ಎಲ್ಲರಿಗೂ ಒಳ್ಳೆಯ ಶುಭಾಶೀರ್ವಾದ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.